ಪ್ರಜ್ವಲ್ಲು ದೇವೇಗೌಡರು ಮೊನ್ನೆ ಕರ್ಕೊಂಡೋದು ಕೊಬ್ಬರಿದು ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಕೊಬ್ಬರಿದ ಖರೀದಿ ಮಾಡೋಕ್ಕೆ ಕೊಡಲಿಲ್ವ ಸ್ವಾಮಿ? ಹನ್ನೊಂದು ತಿಂಗಳು ಹೇಳಿದ್ರಲ್ಲ ಪಾಪ ಡಿ ಕೆ ಶಿವಕುಮಾರು, ನಾಳೆ ಬೆಳಿಗ್ಗೆ ಸರ್ಕಾರ ಬಂದು ಅರ್ಧ ಗಂಟೆಯಲ್ಲಿ ನಾವು ಹದಿನೈದು ಸಾವಿರ ಮಾಡ್ತೀವಿ ಅಂದ್ರೆ ಯಾಕೆ ಹನ್ನೊಂದು ತಿಂಗಳಿಂದ ಮಾಡಲಿಲ್ಲ? ಕೂಡಲೇ ಕೊಬ್ಬರಿ ಖರೀದಿ ಕೇಂದ್ರ ಮಾಡ್ದೋದ್ರೆ ಇಪ್ಪತ್ತಾರನೇ ತಾರೀಕು ಆದಮೇಲೆ ಹೋರಾಟ ಶುರುವಾಗುತ್ತೆ ದೇವೇಗೌಡರ ನೇತೃತ್ವದಲ್ಲಿ. ಮತ್ತೆ ಜೂನ್ ನಾಲ್ಕು ಕಳೆದ ಮೇಲೆ ಇನ್ನೆಷ್ಟೇ ಕೊಬ್ಬರಿ ಇರಲಿ ಮೋದಿಯರ ಹತ್ರ ಹೋಗ್ತೀವಿ, ದೇವೇಗೌಡರನ್ನು ಕರ್ಕೊಂಡು ಹೋಗ್ತೀನಿ, ಕುಮಾರಣ್ಣಂದು ಕರ್ಕೊಂಡು ಹೋಗ್ತೀನಿ, ಕುಮಾರಣ್ಣರೇ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಗೊತ್ತಾಯ್ತಾ? ಕರ್ಕೊಂಡೋಗಿ ಇವತ್ತು ಬಾಕಿ ಉಳಿಕೆ ಎಷ್ಟೇ ಇರಲಿ, ನಲವತ್ತು ಸಾವಿರ ಮೆಟ್ರಿಕ್ ಟನ್ ಇರಲಿ, ಯಾರು ಭಯಪಡಬೇಡಿ. ಅದು ಮಾಡಿ ತೋರಿಸ್ತೋದ್ರೆ ರಾಜಕೀಯದಲ್ಲಿ ಇನ್ನು ಕಾಲು ಹಾಕಲ್ಲ ನಿಮ್ಮ ಈ ಊರಲ್ಲಿ ಶಬ್ದ ಮಾಡೋಗಿರ್ತೀವಿ. ಇನ್ನು ನಲವತ್ತು ಸಾವಿರ ಟನ್ ಐತೋ ಮೆಟ್ರಿಕ್ ಟನ್ನು, ಐವತ್ತು ಸಾವಿರ ಟನ್ ಐತೋ, ಅಷ್ಟು ಖರೀದಿ ಮಾಡಿಸೋದು ಕೆಲಸ ನಾನು ದೇವೇಗೌಡರು ಕರ್ಕೊಂಡು ಇವತ್ತು ದೇವೇಗೌಡರು ಹೋದರೆ ಈ ಜಿಲ್ಲೆಗೆ ಪ್ರಜ್ವಲ್ ಏನು ಮಾಡವ್ರೆ ಅಂತ. ಹದಿನೈದು ಸಾವಿರ ಕೋಟಿ ರಸ್ತೆಗಳಿಗೆ,
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕುಡಿಯೋ ನೀರಿಗೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಯಾರು ಮಾಡಿದ್ದು? ಮೋದಿಯರ ಸರ್ಕಾರನ ಯಾರು ಹೇಳಿ? ಕಾಂಗ್ರೆಸ್ನ ಮುಖಂಡರುಗಳು ಬರಲಿ ಇಲ್ಲಿ, ಬಹಿರಂಗವಾಗಿ ಬರಲಿ ಚರ್ಚೆಗೆ ನನ್ನ ಜೊತೆ. ಹದಿನೈದು ವರ್ಷ ಸಾಕಿದ್ನಲ್ಲ ಸ್ವಾಮಿ, ಇವನೇ ಕಾಂಟ್ರಾಕ್ಟ್ ಗಿರಾಕಿ. ಎಷ್ಟು ಪಾರ್ ರಾಜ್ಯಸಭಾ ಸದಸ್ಯರು, ಅದರಲ್ಲೂ ಲೂಟಿ, ಯಾವುದ್ರಲ್ಲಿ ಬರ್ತದೆ ಪರ್ಸೆಂಟೇಜ್ ಬಿಟ್ಟು ಯಾವುದು ಕೈ ಹಾಕಿಲ್ಲ ಗಿರಾಕಿ. ಅದನ್ನು ಇವತ್ತು ಅಲ್ಲರೇ ಮೂವತ್ತು ಪೈಪ್ ಖರೀದಿನಲ್ಲೂ ದುಡ್ಡು ಹೊಡಿತಾವ್ರಲ್ಲ ಇವ್ರು, ದೇವ್ರು ಒಳ್ಳೇದು ಮಾಡ್ತಾನೇನ್ರಿ? ಅದಕ್ಕೆ ಮಳೆ ಹೋಗಿರೋದು. ಈ ಕಾಂಗ್ರೆಸ್ ಬಂದಾಗ ಯಾರೋ ಹೇಳ್ತಾಯಿದ್ರು, ಸ್ವಾಮಿ ಈ ದೇಶದಲ್ಲಿ ಕಾಂಗ್ರೆಸ್ ಗಿಡ ಜಾಸ್ತಿ ಇದೆ, ಅದನ್ನು ಬುಡ ಸಮೇತ ಕಾಂಗ್ರೆಸ್ ಗಿಡ ತೆಗಿಬೇಕು, ಕಾಂಗ್ರೆಸ್ನು ತೆಗಿಬೇಕು. ಗಿಡದ ಜೊತೆಗೆ ಇವೆರಡೂ ಕೆಲಸ ಮಾಡಿದರೆ ರೈತರಿಗೆ ಒಳ್ಳೆ ಮಳೆ ಗಿಳೆ ಬರುತ್ತೆ. ದಯಮಾಡಿ ನಿಮಗೆಲ್ಲ ಮನವಿ ಮಾಡಿ, ದೇವೇಗೌಡರ ಒಂದು ಇವತ್ತು ಈ ವಯಸ್ಸಿನಲ್ಲಿ ಹೋರಾಟ ಮಾಡ್ತಾರೆ, ಹೇಳ್ತಾರೆ ಕೈ ಮುಗಿದು ಕುಡಿಯೋ ನೀರು ಕೊಡಿಸ್ರಪ್ಪ, ಇವ್ರು ಇದೆಯಾ? ದಯಮಾಡಿ ತಾವೆಲ್ಲ ಒಟ್ಟಾಗಿ ಭತ್ತದವರೇ ಉತ್ತಿರೋ ಗುರುತಿಗೆ ಹಿಂದಿನಿಂದ ಉಳಿಸಿದಿರಿ, ಈ ಪಕ್ಷ ಉಳಿಸಿದಿರಿ, ದೇವೇಗೌಡರು ಉಳಿಸಿದಿರಿ. ದೈವ್ರ ದಯವಿಂದ ನೀವೆಲ್ಲ ಉಳ್ಕೊಂಡವರು, ನೀವೇನಾದ್ರು ಪ್ರಧಾನಮಂತ್ರಿ ಆಗೋದಕ್ಕೆ, ಮುಖ್ಯಮಂತ್ರಿ ಆಗೋದಕ್ಕೆ ಈ ತಾಲೂಕಿನ ನಗರನಹಳ್ಳಿ ಗ್ರಾಮ, ನಾಗರಹಳ್ಳಿ ಗ್ರಾಮ ಇವತ್ತು ಕಾರಣಕರ್ತರು ಇಷ್ಟೇಳಿ ಇವತ್ತಿನ ಸಭೆಯಲ್ಲಿ ತಾವೆಲ್ಲ ಮಾತಾಡೋಕ್ಕೆ ಅವಕಾಶ ಮಾಡೋದಕ್ಕೆ ಎರಡು ಮಾತು ಹೇಳಿ, ನಾನು ಸಕಲೇಶ್ಪುರದಲ್ಲಿ ಸಮನ್ವಯ ಸಮಿತಿ ಸಭೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ದಯಮಾಡಿ ಯಾರು ಅನ್ಯತಾ ಭಾವಿಸ್ಬಾರ್ದು ಅಂತೇಳಿ ತಾವೆಲ್ಲ ಭತ್ತದವರೇ ಒತ್ತಿರೋ ಗುರುತು ಎರಡನೇ ಗುರುತಿಗೆ ಕೊಡಬೇಕು ಅಂತೇಳಿ ವೇದಿಕೆಯಲ್ಲಿರುವ ಮುಖಂಡರಿಗೆ, ಪತ್ರಿಕಾ ಸ್ನೇಹಿತರಿಗೆ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ.